ಶುಗರ್ ಫ್ಯಾಕ್ಟ್ರಿ ಅವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಸಿ ಎಮ್ ಅದ್ರೂ ಗಾರಾಂಟಿ ಮಾಡಿದ್ದಾರೆ ನನ್ನತನ್ನು ಭಾಳ ರಿಕ್ವೆಸ್ಟ್ ಮಾಡೋದು ಅವ್ರಿಗೆ ಆಗಲ್ಲ ಇದು ಶುಗರ್ ಪ್ರೈಸು ಜಾಸ್ತಿಯಾಗಿ ಹತ್ತು ವರ್ಷ ಆಯಿತು ಎಂಟು ವರ್ಷ ಆಯಿತು ಅಂತ ಅವ್ರು ಗಾರಾಟೆ ಮಾಡ್ತಾ ಇದ್ದಾರೆ ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ ರೈತರಿಗೆ ಒಳ್ಳೇದಾಗಬೇಕು ಫ್ಯಾಕ್ಟ್ರಿ ಸಿ ಫ್ಯಾಕ್ಟ್ರಿಯವರು ಇದ್ದರೆ ರೈತರು ರೈತರು ಇದ್ರೆ ಫ್ಯಾಕ್ಟ್ರಿ ಆಮೇಲೆ ಉದ್ಯಮ ನಡೀಬೇಕು ಅದಕ್ಕೆ ತೀರ್ಮಾನ ಮಾಡೋರು ಅದಕ್ಕೆ ನಮ್ಮ ಈ ವಿಚಾರದಲ್ಲಿ ಏಕೆಂದ್ರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು ಮೊಲಾಸಿಸ್ ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು ಆಮೇಲೆ ಪವರ್ದು ಕೂಡ ಅವರು ಹೇಳ್ತಾ ಇದ್ದಾರೆ ಅವರ ಖರೀದಿ ಮಾಡಿ ಅಲ್ಲೂ ಮಾಡೋಕೆ ಬ್ಯಾಂಕ್ ರೇಟ್ ಆಫ್ವೆಸ್ಟ್ ರಿಕ್ವೆಸ್ಟ್ ಇದೆ ಸೊ ಅದು ಬ್ಯಾಂಕ್ಗೆ ನ್ಯಾಷನಲೈಸ್ ಬ್ಯಾಂಕು ಅಪೆಕ್ಸ್ ಬ್ಯಾಂಕು ತೀರ್ಮಾನ ಮಾಡೋದು ಅದು ಕಾರ್ಗೆ ಏನಾದರೂ ಡೈರೆಕ್ಷನ್ಸ್ ಬಂದಿದೆ ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ಹೇಳಿದ್ದೀವಿ ನೋಡೋಣ ಭಾಳ ಸಂತೋಷ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ ಅಂತಂದ್ರೆ ಅಟ್ಲೀಸ್ಟ್ ಅವರು ಆ ಕಡೆ ಸ್ವಲ್ಪ ಬಿಸಿ ಅವರು ಅರಿವಿದೆ ಸರ್ ನಿಮ್ಮ ಕನಸಿನ ಯೋಜನೆ ಮೇಕೆ ದಾಟು ಬಿ ಪಿ ಆರ್ ಕೂಡ ಅದನ್ನು ಹೊಸ್ತಾಗಿ ಇದು ಮಾಡಬೇಕು ಅಂತ ಒಂದಷ್ಟು ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು ಅವರು ಕೆಲವೆಲ್ಲ ಅಬ್ಜೆಕ್ಷನ್ಸ್ ಹಾಕಿ ವಾಪಸ್ ಕಳಿಸೋಗೆ ಹೊಸ್ದಾಗೇನು ಮಾಡೋಕ್ಕಾಗಲ್ಲ ಅಂತ ಆವತ್ತನ್ನು ರೇಟ್ಸ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ ಆಮೇಲೆ ಕೆಲವೆಲ್ಲ ಅವ್ರು ಏನೇನು ಅಬ್ಜೆಕ್ಷನ್ಸ್ ಹಾಕಿ ಕಳಿಸಿದ್ದಾರೆ ಅದನ್ನು ಕಸ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು ಏಕೆಂದರೆ ಅದನ್ನು ಟೈಮ್ ಲೈನಲ್ಲಿ ಅಭ್ಯಾಸ ಮಾಡಬೇಕು ಅದನ್ನು ಮಾಡ್ತೀವಿ ಆಮೇಲೆ ಬೇಕು ಕೇಂದ್ರ ಬಿಡ್ತೀವಿ ಸರ್ ಡಿ ಕೆ ಶಿವಕುಮಾರ್ ಅವರು ಶ್ರಮ ಹಾಕಿದ್ದಾರೆ ಪಕ್ಷಕ್ಕಾಗಿ ದುಡಿದಿದ್ದಾರೆ ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಆಗ್ತಿದಾರೆ ಯಾಕೆ ಒಂದು ಕಡೆ ಅವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ಖುಷಿ ಜನ ಎಲ್ಲ ನೀವೆಲ್ಲ ಸಂತೋಷ ಆಗಿದ್ರು ನಾವು ಸಂತೋಷ ಆಗಿದ್ದೀವಿ ಶುಗರ್ ಫ್ಯಾಕ್ಟ್ರಿ ಅವರೆಲ್ಲ ಗಾರಾಟಿ ಮಾಡಿದ್ರು ಸಿ ಎಂ ಹತ್ರನೂ ಗ್ಯಾರಂಟಿ ಮಾಡಿದ್ದೇನೆ ಜನತನ್ನು ಭಾಳ ರಿಕ್ವೆಸ್ಟ್ ಮಾಡೋದು ಅವ್ರಿಗೆ ಆಗಲ್ಲ ಇದು ಶುಗರ್ ಪ್ರೈಸು ಜಾಸ್ತಿಯಾಗಿ ಹತ್ತು ವರ್ಷ ಆಯಿತು ನೂರ ವರ್ಷ ಆಯಿತು ಅಂತ ಅವ್ರು ಗ್ಯಾರಾಂಟಿ ಮಾಡ್ತಾ ಇದ್ದಾರೆ ಸೊ ನಾವು ಅದನ್ನು ಪ್ರೈಮ್ ಮಿನಿಸ್ಟರ್ಗೆ ನಮ್ಮ ಇದನ್ನು ಮನವಿಯನ್ನು ನಾವು ಮಾಡಿದ್ದೇವೆ ರೈತರಿಗೂ ಒಳ್ಳೆಯದಾಗಬೇಕು ಫ್ಯಾಕ್ಟ್ರಿಗೂ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಯವರು ಇದ್ರೆ ರೈತರು ರೈತರು ಇದ್ರೆ ಫ್ಯಾಕ್ಟ್ರಿ ಆಮೇಲೆ ಉದ್ಯಮನೂ ನಡಿಬೇಕು ಅದಕ್ಕೆ ತೀರ್ಮಾನ ಮಾಡೋರು ಅದಕ್ಕೆ ನಮ್ಮದು ಒತ್ತಡ ಈ ವಿಚಾರದಲ್ಲಿ ಏಕೆಂದ್ರೆ ಎಲ್ಲ ತೀರ್ಮಾನ ಮಾಡೋರು ಶುಗರ್ ಕೇನು ಮೊಲಾಸಿಸು ಬೇರೆ ಎಲ್ಲ ತೀರ್ಮಾನ ಮಾಡೋರು ಅವರು ಆಮೇಲೆ ಪವರ್ದು ಕೂಡ ಅವರು ಹೇಳ್ತಾ ಇದ್ದಾರೆ ಅವರ ಖರೀದಿ ಮಾಡಿ ಅದು ಮಳೆ ಕಟ್ಟೋದು ಬ್ಯಾಂಕ್ ಗೇಟ್ ಆಫ್ ಸೊ ಅದು ಬ್ಯಾಂಕ್ಗೆ ನ್ಯಾಷ್ನೈಸ್ಡ್ ಬ್ಯಾಂಕ್ ಅಪೆಕ್ಸ್ ಬ್ಯಾಂಕ್ ತೀರ್ಮಾನ ಮಾಡೋದು ಅದಕ್ಕೆ ಟಾರ್ಗೆಟ್ ಅನ್ನೋದು ಡೈರೆಕ್ಷನ್ಸ್ ಮಾಡೋದು ಅದಕ್ಕೆ ಅವ್ರಿಗೂ ನ್ಯಾಯ ಒದಗಿಸ್ಕೊಳ್ಬೇಕು ಅಂತ ಹೇಳಿದ್ದೀವಿ ನೋಡೋಣ ಭಾಳ ಸಂತೋಷ ಪ್ರಲ್ವಾದ್ ಜೋಶಿ ಹೇಳಿದ್ದಾರೆ ಅಂತಂದರೆ ಅಜೆಸ್ಟ್ ಅವರು ಆ ಕಡೆ ಬಿಸಿ ಅವ್ರಿಗೂ ಅರಿವಿದೆ ಸರ್ ನಿಮ್ಮ ಕನಸಿನ ಯೋಜನೆ ಕೂಡ ಅದನ್ನು ಒಂದಷ್ಟು ಏನಿದೆ ಅದನ್ನೆಲ್ಲ ಸರಿ ಮಾಡಬೇಕು ಅವರು ಕೆಲವೆಲ್ಲ ಅಬ್ಲ್ಸ್ ಹಾಕಿ ವಾಪಸ್ ಕಳ್ಸೋವ್ರೆ ಹೊಸಗೇ ಮಾಡೋಕ್ಕಾಗಲ್ಲ ಅಂತ ಅವತ್ತನ್ನು ರೇಟ್ಸ್ಗೂ ಇವತ್ತಿನ ರೇಟ್ಗೂ ವ್ಯತ್ಯಾಸ ಇದೆ ಆಮೇಲೆ ಕೆಲವೆಲ್ಲ ಅವ್ರು ಏನೇನು ಅಬ್ಜೆಕ್ಷನ್ಸ್ ಹಾಕಿ ಕಳಿಸಿದ್ದಾರೆ ಅದನ್ನೆಲ್ಲ ಸಬ್ರೇಟ್ ಮಾಡಿ ಈಗ ನಾವು ಅವ್ರಿಗೆ ಸಬ್ಮಿಟ್ ಮಾಡಲೇಬೇಕು ಏಕೆಂದರೆ ಅದರ ಟೈಮ್ ಲೈನಲ್ಲಿ ಅಭ್ಯಾಸ ಮಾಡಬೇಕು ಅದನ್ನು ಮಾಡ್ತೀವಿ ಆಮೇಲೆ ಬಿಟ್ಟು ಕೇಂದ್ರ ಸರ್ಕಾರದ ಬೆಲೆ ಬಿಡ್ತೀವಿ ಸರ್ ಡಿ ಕೆ ಶಿವಕುಮಾರ್ ಅವರು ಶ್ರಮ ಹಾಕಿದ್ದಾರೆ ಪಕ್ಷಕ್ಕಾಗಿ ದುಡಿದಿದ್ದಾರೆ ಸಾಕಷ್ಟು ಪ್ರಯತ್ನವನ್ನು ನಡೆಸಿದ್ದಾರೆ ಆದರೆ ಯಾಕೆ ಡೆಲ್ಲಿಗೆ ಹೋದ್ರು ಕೂಡ ಹೈಕಮಾಂಡ್ ನಾಯಕರನ್ನು ಭೇಟಿ ಮಾಡಬೇಕು ಸಾಕಷ್ಟು ಪ್ರಯತ್ನಗಳು ಆಗ್ತಿದಾಗ ಯಾಕೆ ಸರ್ ಒಂದು ಕಡೆ ಬಿಜೆಪಿಯವರು ನಿಮ್ಮ ಪಕ್ಷದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ವ್ಯಂಗ್ಯವನ್ನು ಮಾಡ್ತಿದ್ದಾರೆ ಖುಷಿ ನೀವೆಲ್ಲ ಸಂತೋಷ ಇದ್ರೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ